ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ ವರ್ಷ ಭವಿಷ್ಯದಲ್ಲಿ 2026ನೇ ಇಸ್ವಿಯ ವರ್ಷ ಭವಿಷ್ಯದಲ್ಲಿ Makara ರಾಶಿಗೆ ಏನಾದರೂ ಫಲಗಳು ಸಿಗುತ್ತಾ ಅಂದಾಗ ನೋಡಿ, Makara ರಾಶಿಯವರೆಗೆ ಸುಮಾರು 7.5 ವರ್ಷಗಳಿಂದಲೂ 7.5 ಅನುಭವಿಸ್ತಿದ್ದಂತಹ Makara Rashi ಒಂದಲ್ಲ ಒಂದು ಅವಘಡಗಳಿಂದ, ಒಂದಲ್ಲ ತೊಂದರೆ ತಾಪತ್ರಗಳಿಂದ ನೋಡ್ತಿದ್ದಂತಹ ಧನುಸ್ ರಾಶಿ ಶನಿ ಬಿಡುಗಡೆ ಆಯಿತು. ಶನಿಗಡೆ ಬಿಡುಗಡೆ ಆಯಿತು, 7.5 ಬಿಡುಗಡೆ ಆಯ್ತಲ್ಲ ಗುರುಗಳೇ, ಹೋದ ಫೆಬ್ರವರಿಯಲ್ಲೇ ಬಿಡುಗಡೆ ಆಗೋಯ್ತು ನಮಗೆ, ಆದರೂ ನಮಗೆ ಅಂತಹ ಅನುಕೂಲಗಳಿಲ್ಲ, ಯಾವುದೂ ಅಂದ್ಕೊಂಡಂಗೆ ಆಗ್ತಾ ಇಲ್ಲ ಅಂತ ಅನ್ಕೊಂತಿದ್ರೆ ಶನಿ ಬಿಡುಗಡೆ ಆಯಿತು. ಆದರೆ ಮಿಕ್ಕಿದ ಗ್ರಹಗಳೆಲ್ಲವೂ ಸಹ ಕ್ರೂರ ಸ್ಥಾನದಲ್ಲಿ ಇದ್ವಿ Makara ರಾಶಿಗೆ. ಈಗಲೂ ಸಹ Makara ರಾಶಿವರೆಗೆ ಜನವರಿ ತಿಂಗಳಲ್ಲಿ ಜನ್ಮದಲ್ಲಿ 4 ಚತುರ್ಗ್ರಹಗಳು ಸೇರ್ಕೊಳ್ಳುತ್ತೆ. Makara ರಾಶಿಯಿಂದ ಅಧಿಪತಿ ಯಾರು? ಶನಿಗ್ರಹ. ಶನಿಗ್ರಹದಲ್ಲಿ ಬಂದು ಕುಂತವನು ಯಾರು ಅಂತಂದರೆ ಮೊದಲು ರವಿ ಬಂದು ಕೂತ್ಕೊಳ್ತಾನೆ. ರವಿ ಬಂದು ಕೂತ್ಕೊಳ್ತಾ ಅಂತಂದ್ರೆ ಅಲ್ಲಿ ತಂದೆ ಮಕ್ಕಳಲ್ಲಿ ಕಲಹ, ಕುಟುಂಬದಲ್ಲಿ ಕಲಹ, ತಂದೆ ಮಕ್ಕಳಲ್ಲಿ ವಿಭಿನ್ನವಾದಂತಹ ವರ್ತನೆಗಳು, ಅಂಥದ್ದು ಕೆಟ್ಟ ಕೆಟ್ಟ ಆಲೋಚನೆಗಳು, ಕಲಹಗಳಿಗೆ ಪ್ರಾರಂಭವನ್ನು ಮಾಡುವಂಥದ್ದನ್ನು ರವಿಗ್ರಹ ಮಾಡ್ತಾರೆ. ಅದೇ ಜನ್ಮದಲ್ಲಿ ಕುಜ ಮತ್ತು ಬುಧಗ್ರಹ ಬರ್ತಾರೆ. ಭೂಮಿಯಲ್ಲಿ ಕಲಹ, ಭೂಮಿಯಲ್ಲಿ ಲೇವಾದೇವಿಯ ಕಲಹಗಳು ಬರುವಂಥದ್ದು, ಮತ್ತು ದಾಯಾದಿ ಕಲಹಗಳು ಬರುವಂಥದ್ದು, ಮತ್ತು ಭೂಮಿಯನ್ನು ಏನೇ ಮಾಡೋಕ್ಕೋದ್ರೆ ನಷ್ಟದ ವಾತಾವರಣಗಳು ಬರುವಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಅಲೆಯುವಂಥದ್ದು, ಇವೆಲ್ಲವೂ ಸಾಧ್ಯತೆಗಳು ಜಾಸ್ತಿ Makara ರಾಶಿಯವರಿಗೆ ಜನವರಿ ತಿಂಗಳಲ್ಲೂ ಸಹ ಇರುತ್ತೆ. ಆದರೆ ನಾವು ತಿಳ್ಕೊಳ್ಬೇಕಾಗ್ತದೆ, Makara ರಾಶಿಗೆ ಅದೃಷ್ಟದ ವರ್ಷ ಅಂತ ನಾನು ಖಂಡಿತವಾಗಿ 2026 ಹೇಳ್ತೇನೆ. 2026 ಅದೃಷ್ಟ ವರ್ಷ ಯಾಕಾಗುತ್ತೆ ಅಂತ ಅಂದರೆ, ಕೇವಲ ನಿಮ್ಮ ಸಮಸ್ಯೆ, ನಿಮ್ಮ ಗೊಂದಲ, ನಿಮ್ಮ ಕಷ್ಟ ದಿನಗಳು ಎಲ್ಲಿವರೆಗೂ ಅಂತ ಅಂದರೆ ಫೆಬ್ರವರಿ 15ನೇ ತಾರೀಕಿನ ತನಕ ಮಾತ್ರ Makara ರಾಶಿಯವರೆಗೆ ಕಷ್ಟದ ದಿನಗಳು. ಫೆಬ್ರವರಿ 15ನೇ ತಾರೀಕು ಬಂದರೆ Makara ರಾಶಿಯವರಿಗೆ ತುಂಬ ಅನುಕೂಲವಾದಂಥ ದಿನಗಳು ಖಂಡಿತವಾಗಿ ಸಿಗುತ್ತೆ. ಯಾಕೆಂದರೆ ಶನಿಯ ಯೋಗ ಫಲ ಚೆನ್ನಾಗಿದೆ, ಮಿಕ್ಕಿದೆಲ್ಲ ಗ್ರಹಗತಿಗಳ ಯೋಗ ಫಲ, ಗುರುವಿನ 9ನೇ ಸ್ಥಾನದಲ್ಲಿರುವಂಥ ಗುರುವಿನ ಯೋಗ ಫಲ ಮೇನ್ ಸಿಗುತ್ತೆ. ಶನಿ ಬಲ ಸಿಗುತ್ತೆ, ಗುರುಬಲ ಸಿಗುತ್ತೆ ಅಂದಮೇಲೆ ಮಿಕ್ಕಿದ್ದೆಲ್ಲ ಗ್ರಹಗಳಿಗೂ ಉಚ್ಚ ಸ್ಥಾನಕ್ಕೆ ಬಂದು ನಿಮ್ಮ ಅದೃಷ್ಟದ ದಿನಗಳನ್ನು ತಂದು ಕೊಡ್ತವೆ, ಕಷ್ಟ ದಿನಗಳೆಲ್ಲವೂ ಸಹ ಮರೆಮಾಚ್ತವೆ, ಕಷ್ಟ ದಿನಗಳೆಲ್ಲವೂ ಸಹ ದೂರ ಓಡಿಸ್ತವೆ. ಪಟ್ಟಂತಹ ಕಾರಾಗೃಹ ವಾಸಗಳಾಗಿರ್ಬೋದು, ಕೋರ್ಟು ಕಚೇರಿಗಳಾಗಿರ್ಬೋದು, ನ್ಯಾಯಾಂಗ ಬಂಧನವಾಗಿರ್ಬೋದು, ಪೊಲೀಸ್ ಸ್ಟೇಷನ್ಸ್ಗಳಾಗಿರ್ಬೋದು, ಎಂತೆಂಥ ಸಮಸ್ಯೆಗಳನ್ನು ಎದುರಿಸಿದಂತಹ ಎಷ್ಟೆಷ್ಟೋ ಅಪರಾಧಗಳ ಸ್ಥಾನದಲ್ಲಿ ಹೋದಂತಹ ವ್ಯಕ್ತಿಗಳೆಲ್ಲವೂ ಸಹ ಅದರಿಂದ ಹೊರಬರುವಂತಹ ಸಾಧ್ಯತೆಗಳು 100ಕ್ಕೆ 99% ನಿಮ್ಗೆ ಸಿಗುತ್ತೆ. ಫೆಬ್ರವರಿ 15ನೇ ತಾರೀಕು ಇದೆಯಲ್ಲ, ಅದು ನಿಮಗೆ ಲಕ್ಕಿ ಇಯರ್. ಫೆಬ್ರವರಿ 15ನೇ ತಾರೀಕು ಮೇಲೆ ಸಿಗುವಂಥದ್ದೆಲ್ಲವೂ ಸಹ ಅದೃಷ್ಟದ ವರ್ಷಗಳು ಅಂತ ಹೇಳಬಹುದು. ಆದ್ದರಿಂದ ಭಯಪಡುವಂಥದ್ದು ಬೇಕಾಗಿಲ್ಲ. ನಾನು ಹೇಳುವಂಥದ್ದು ಈ ವರ್ಷದಲ್ಲಿ ನಿಮಗೆ 2026ನೇ ಇಸ್ವಿ ಇದೆಯಲ್ಲ, ಉತ್ತಮವಾದಂತಹ ವರ್ಷ, ಉತ್ತಮವಾದಂತಹ ಯೋಗ, ಆ ಯೋಗ ಫಲವನ್ನೆಲ್ಲ ಕೊಡುವಂಥದ್ದು ನಿಮಗೆ ಶನಿ ಅಂಡ್ ಗುರು ಇವೆರಡೂ ಸಹ ನಿಮಗೆ ಅನುಕೂಲವಾದಂಥ ದಿನಗಳನ್ನು ತಂದು ಕೊಡ್ತಾರೆ. ಭಯದ ವಾತಾವರಣಗಳು ಬೇಡ. ನೀವು ಮಾಡಬೇಕಾಗಿರುವಂಥ ಶನಿ ಉಪಾಸನೆ ಸದಾಕಾಲ, ಪಂಚಮಿಗೆ ಹನುಮಂತನ ದರ್ಶನ ಪ್ರತಿ ಸಾಯಂಕಾಲ, ಅಂದರೆ ಶನಿವಾರ ಸಾಯಂಕಾಲ ಹೋದರೆ ನೀವು ಶನಿಗೆ ಎಳಬತ್ತಿ ಹಚ್ಚುವಂಥದ್ದು, ಶನಿಯ ಉಪಾಸನೆ. ಯಾಕೆಂದರೆ 7.5 ಬಂದು ನೆಂದು ನಿಮ್ಮನ್ನೆಲ್ಲ ಕಷ್ಟಕ್ಕೆಲ್ಲ ದೂಡಿ ನಿಮ್ಮನ್ನು ಕೆಟ್ಟ ಸ್ಥಾನವನ್ನು, ಕೆಟ್ಟ ಆಲೋಚನೆಗಳನ್ನು, ಕೆಟ್ಟ ಬುದ್ಧಿಗಳನ್ನು, ಕೆಟ್ಟ ಕಲಹಗಳನ್ನೆಲ್ಲವೂ ಸಹ ಹೋಗಲಾಡಿಸಿ ಮನುಷ್ಯತ್ವದ ಪಾಠವನ್ನು ಹೇಳ್ಕೊಟ್ಟಂಥವನು ಶನಿಗ್ರಹ. ಇದುವರೆಗೂ ನಿಮಗೆ ಹೆಂಗೆ ಬದುಕಬೇಕು, ಯಾರು ನಂಬಬೇಕು, ಯಾರು ನಂಬಾರ್ದು, ಹೆಂಗೆಂಗೋ ಬದುಕ್ತಾ ಇದ್ರಿ, ಹೆಂಗೆಂಗೋ ಜೀವನ ಮಾಡ್ತಿದ್ರಿ, ಅದನ್ನೆಲ್ಲವೂ ಸಹ ಸರಿದೂಕಕ್ಕೆ ತಂದುಕೊಟ್ಟಂಥದ್ದು ಒಂದು ರೀತಿಯ ಗುರುವಿನ ಸ್ಥಾನಕ್ಕೆ ಬಂದಂಥವನು ಶನಿಗ್ರಹ. ನಿಮಗೆ ಜೀವನದ ಪಾಠವನ್ನು ಕಲಿಸಿದಂಥವನು ಶನಿಗ್ರಹ. ಆದ್ದರಿಂದ ಅವನನ್ನು ಯಾವಾಗಲೂ ಸಹ ಉಪಾಸನೆಯನ್ನು ಮಾಡಬೇಕು. ನಿಮಗೆ ಮತ್ತೆ ಶನಿ 7.5 ಬರುವಂಥದ್ದು 35 ವರ್ಷ ಬೇಕು. ಆದರೆ ಈಗ ನಿಮ್ಮ ಪಾಠ ಕಲಿಸಿರುವಂಥದ್ದು ನಿಮಗಾದಂತಹ ಕಷ್ಟ, ನೋವು ಮತ್ತು ಅನುಭವಿಸಿದಂತಹ ಹಿಂಸೆ ಇವೆಲ್ಲವೂ ಸಹ ಜೀವನದ ಸನ್ಮಾರ್ಗಕ್ಕೆ ತಂದು ಬಿಟ್ಟಿದೆ. ಜೀವನದ ಸನ್ಮಾರ್ಗ ಹೆಂಗೆ ನಡಿಬೇಕು ಅನ್ನುವಂಥದ್ದು ಪಾಠವನ್ನು ಕಲಿಸಿದೆಯಲ್ಲ, ಆ ಋಣಕ್ಕೋಸ್ಕರವಾಗಿ ಶನಿಯ ಧ್ಯಾನವನ್ನು, ಶನಿಯ ಉಪಾಸನೆಯನ್ನು ಮಾಡಿ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ. ಭಗವಂತ ನಿಮ್ಗೆ ಇನ್ನೂ ಒಳ್ಳೆಯದನ್ನು ಮಾಡ್ತಾನೆ. ಯಾವ ಈ ವರ್ಷದ ಯಾವ ಕಷ್ಟಗಳ ಸಮಸ್ಯೆಗಳಾಗಲಿ ಯಾವುದು ನಿಮ್ಮನ್ನು ಕಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.